ದಾಂಡೇಲಿ ನಗರಸಭೆಯಲ್ಲಿ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಸಭೆ. ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಸಭೆಯು ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದೂವರೆ ಗಂಟೆಗೆ ಆರಂಭವಾಯಿತು. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯವನ್ನು ಮಂಡಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜಸ್ವ ಸ್ವೀಕೃತಿಗಳು ಹದಿನೆಂಟು ಕೋಟಿ ನಲವತ್ತಾರು ಲಕ್ಷದ ಎಪ್ಪತ್ತು ಸಾವಿರದ ಅರವತ್ತೈದು ರೂಪಾಯಿ, ಬಂಡವಾಳ ಜಮಾ ಹದಿಮೂರು ಕೋಟಿ ಎಪ್ಪತ್ತು ಲಕ್ಷ, ಅಸಾಧಾರಣ ಜಮಾ ಇಪ್ಪತ್ತು ಕೋಟಿ ತೊಂಬತ್ತೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದು, ಹೀಗೆ ಒಟ್ಟು ಐವತ್ತ್ಮೂರು ಕೋಟಿ ಹದಿನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿ ಜಮವಾಗಲಿದ್ದು, ಖರ್ಚು ರಾಜಸ್ವ ಖರ್ಚು ಹದಿನೇಳು ಕೋಟಿ ಐವತ್ತೇಳು ಲಕ್ಷದ ಹತ್ತು ಸಾವಿರ ರೂಪಾಯಿ, ಬಂಡವಾಳ ಖರ್ಚು ಹದಿನಾಲ್ಕು ಕೋಟಿ ಐದು ಲಕ್ಷ, ಅಸಾಧಾರಣ ಖರ್ಚು ಇಪ್ಪತ್ತು ಕೋಟಿ ತೊಂಬತ್ತೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಪಾಯಿ, ಹೀಗೆ ಒಟ್ಟು ಖರ್ಚು ಐವತ್ತೆರಡು ಕೋಟಿ ಅರವತ್ತು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದು ಆಗಲಿದ್ದು, ಒಟ್ಟು ಐವತ್ನಾಲ್ಕು ಲಕ್ಷದ ಅರವತ್ತು ಸಾವಿರದ ಅರವತ್ತೈದು ರೂಪಾಯಿ ಉಳಿತಾಯ ಬಜೆಟನ್ನು ಮಂಡಿಸಿದ್ದಾರೆ. ಸಭೆಯಲ್ಲಿ ಮನೆ ಮನೆಗೆ ಯುಜಿಡಿ ಸಂಪರ್ಕಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಸದಸ್ಯ ಮೋಹನ್ ಹಲ್ವಾಯಿಯವರು, ಅದಕ್ಕೆ ಒಂದು ಮನೆಯಲ್ಲಿ ಶೌಚಾಲಯ ಎಷ್ಟೇ ಇದ್ದರೂ ಯುಜಿಡಿ ಸಂಪರ್ಕಕ್ಕೆ ಪ್ರತ್ಯೇಕ ಪ್ರತ್ಯೇಕ ದರವನ್ನು ಆಕರಣೆ ಮಾಡದೆ ಒಂದೇ ದರವನ್ನು ಆಕರಣೆ ಮಾಡಬೇಕೆಂದು ಒತ್ತಾಯಿಸಿದರು. ಈ ಬಗ್ಗೆ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ ಅವರು, ಒಂದು ಮನೆಗೆ ಎಷ್ಟೇ ಶೌಚಾಲಯವಿದ್ದರೂ ಒಂದೇ ದರವನ್ನು ಆಕರಣೆ ಮಾಡಲಾಗುವುದು. ಆದರೆ ಮನೆ ಹೊರತುಪಡಿಸಿ ಕಟ್ಟಡವನ್ನು ಬಾಡಿಗೆ ನೀಡಿದ್ದ ಸಂದರ್ಭದಲ್ಲಿ ಅಥವಾ ವಾಣಿಜ್ಯ ಬಳಕೆಯ ಸಂದರ್ಭದಲ್ಲಿ ಪ್ರತ್ಯೇಕ ದರವನ್ನು ಆಕರಣೆ ಮಾಡಲಾಗುವುದು ಎಂದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಫ್ಸಿ ಮುಕ್ತ ನಿಧಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಯೋಜನೆಯಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ನಗರಸಭೆಯ ಸರ್ವ ಸದಸ್ಯರ ಜೊತೆ ಚರ್ಚಿಸಿ ಫಲಾನುಭವಿಗಳ ಪಟ್ಟಿಯನ್ನು ತಯಾರಿಸುವಂತೆ ನಗರಸಭೆಯ ಸದಸ್ಯರು ಒತ್ತಾಯಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿಯವರು ಒಪ್ಪಿಗೆಯನ್ನು ಸೂಚಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಸ್ತಿ ತೆರಿಗೆ ಪರಿಷ್ಕರಣೆ ಮಾಡಲು ಸಭೆಯಲ್ಲಿ ಮಂಜೂರಿ ನೀಡಲಾಯಿತು. ನಗರಸಭೆಯ ಸದಸ್ಯರ ಪ್ರಶ್ನೆಗಳಿಗೆ ಅತ್ಯಂತ ತಾಳ್ಮೆಯಿಂದ, ತದೇಕ ಚಿತ್ತದಿಂದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ್ ಅವರು ಉತ್ತರಿಸಿ ಗಮನ ಸೆಳೆದರು. ಆಸ್ತಿ ತೆರಿಗೆಗೆ ಸಂಬಂಧಪಟ್ಟಂತೆ ವಿವರವಾದ ಮಾಹಿತಿಯನ್ನು ಒದಗಿಸಿದರು. ನಗರದ ಸಮಗ್ರ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಕೈಜೋಡಿಸುವಂತೆ ಈ ಸಂದರ್ಭದಲ್ಲಿ ಹೇಳಿದರು. ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಸ್ವಾಗತಿಸಿ ವಂದಿಸಿದರು. ಸಭೆಯಲ್ಲಿ ನಗರಸಭೆಯ ಸದಸ್ಯರು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈಗ ಅವ್ರೇನಂತಾರೆ, ಒಂದು ಮನೆಯಲ್ಲಿ ಒಂದು ಟಾಯ್ಲೆಟ್ ರೂಮ್ ಇದ್ರೆ ಅಥವಾ ಒಂದು ದುಡ್ಡು ಬೇರೆ, ಎರಡು ಇದ್ರೆ ಎರಡು ದುಡ್ಡು ಬೇರೆ ಅಂತ ಹೇಳ್ತಾರೆ. ಮನೆಗೆ ಮಾತ್ರ ನಾವು ತಗೊಂಡಿದ್ದ ಪೈಪ್ ಒಂದೇ. ಮನೆಯಲ್ಲಿ ಬೆಡ್ರೂಮ್ಗೆ ಅಟ್ಯಾಚ್ ಒಬ್ಬ ಮಾಡ್ಕೊಂಡಿರ್ತಾನೆ, ಒಂದು ಜನರಲ್ ಇಟ್ಕೊಂಡಿರ್ತಾನೆ. ಎರಡು ಕನೆಕ್ಷನ್ ಕೊಡ್ಬೇಕು ಅನ್ನುವಂಥದ್ದು ಮಾತನ್ನ ನಮ್ಗೆ ಪೌರಾಯುಕ್ತರು ಹೇಳಿದ್ರು. ಈಗ ಪ್ರತಿಯೊಬ್ಬರು ತ- ಹೊರಗಡೆ ಹೋಗುದಂದ್ರೂ ಕಕ್ಕಸದಿಂದ ಒಂದೇ ಪೈಪ್ನಲ್ಲಿ. ನಾನು ಹೇಳುದೇನಂದ್ರೆ, ಒಂದು ಮನೆಗೆ ನೀವು ಆರ್ ಆರ್ ನಂಬರ್ ಹೆಂಗೆ ಮೀಟರ್ ಇರ್ತದೋ ಆ ಆರ್ ಆರ್ ನಂಬರ್ ಪ್ರಕಾರ ನೀವು ಆ ಕನೆಕ್ಷನ್ ಹಣ ಪಡಿಬೇಕು ಅನ್ನುವಂಥದ್ದು ನಾನು ಹೇಳ್ತೀನಿ. ಅಂದ್ರೆ ಜನರಿಗೆ ಹೊರೆ ಆಗ್ತದೆ. ಈಗ ಒಬ್ಬೊಬ್ಬರು ಮನೆ ಕಟ್ಟಿರ್ತಾರ, ಮೂರು ಬೆಡ್ರೂಮ್ ಅದ.
ಅದು ಎಷ್ಟು ನಮಗೆ ಎರಡು ಮೂರು ಬೆಡ್ರೂಮ್ಗೆ ಸಂಬಂಧಪಟ್ಟಂತೆ ಅಟ್ಯಾಚ್ ಬಾತ್ರೂಮ್ ಇದೆ. ಅದಕ್ಕೆ ಟಾಯ್ಲೆಟಿಗೆ ನಾವು not going to charge separately, ನಾವು ಚಾರ್ಜ್ ಮಾಡಲ್ಲ. ಒಂದು ಮನೆ ಓಕೆ, ಎಷ್ಟಿದೆ. ಬಟ್ ಸಪೋಸ್ ನೀವು ಒಂದು ಮನೆಯಲ್ಲಿ ಬೇರೆ ಯಾರಿಗಾದ್ರೂ ಬಾಡಿಗೆ ಕೊಟ್ಟಿದ್ದೀರಿ, ಅವರಿಗೆ ನಾವು ಸಪ್ರೇಟ್ ಚಾರ್ಜ್ ಮಾಡ್ತೀವಿ. ಓಕೆ.
ಹನ್ನೆರಡು ವಾರ್ಡ್, ಮೂವತ್ತೊಂದು, ಹನ್ನೆರಡು ವಾರ್ಡ್ ಕೊಟ್ಟಿದ್ದಾರೆ.
ಏನು ತೋರಿಸುವಂಥ ಅವಶ್ಯಕತೆ ಇದೆ. ಅವೈಲೇಬಿಲಿಟಿ ಇವರು ತೊಂಬತ್ತೊಂದು ಸಾವಿರ ಅನುದಾನ ಲಭ್ಯತೆ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಬಜೆಟ್ ಸೀಲಿಂಗ್ ಕೂಡ ಇದೆ. ಸೀಲಿಂಗ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ವಸೂಲಿ ಇನ್ನೂ ಹೆಚ್ಚಿಗೆ ಮಾಡಲಿ. ಮೂವತ್ತೊಂದು ವಾರ್ಡಿಗೆ ತಲಾ ಒಂದು ವಾರ್ಡಿಂದ ಒಂದು ಅಭ್ಯರ್ಥಿಯನ್ನ ಅವರು ಆಯ್ಕೆ ಮಾಡಬೇಕು ಅಂತ ಹೇಳಿದ್ದೀನಿ. ತರ್ಟಿ ಒನ್ ಅಪ್ಲಿಕೇಶನ್ ಅವರು ತಗೋತಾರೆ. ತರ್ಟಿ ಒನ್ ಅಪ್ಲಿಕೇಶನ್ ಅನ್ನು ಕೂಡ ಪರಿಗಣಿಸ್ತಾರೆ. ನಿಮ್ಮ ಗಮನಕ್ಕೆ ಬಂದಿಲ್ಲ, ನಿಮ್ಮ ವಾರ್ಡಲ್ಲಿ ಯಾರು ಹಾಕ್ಸಿಲ್ಲ ಅಂದ್ರೆ ಹಾಕ್ಸಿ. One application from one ward will be considered. ತೊಂಬತ್ತೊಂದು ಸಾವಿರ ನಿಮ್ದೇನು ಅನುದಾನ ಮಾಡ್ತಾ ಇದೆ, ಅದನ್ನು ಕೂಡ ಜಾಸ್ತಿ.
ಪ್ರೆಸೆಂಟ್ ಇದ್ದಿದ್ದ ಲಿಸ್ಟ್ ಅನ್ನ ಅದ ಸ್ಥಗಿತಗೊಳಿಸ್ಬೇಕಲ್ಲ, ಏನಾದ್ರು ಕಂಟಿನ್ಯೂ ಮಾಡ್ಬೇಕು.
ಇದು ಕಂಟಿನ್ಯೂ ಆಗಲ್ಲ ಸರ್, ಹೊಸದಾಗಿನೇ ಅಪ್ಲಿಕೇಶನ್.
ಇದು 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 ಕಂಟಿನ್ಯೂ ಪ್ರಶ್ನೆ ಇಲ್ಲ, ಒನ್ ಟೈಮ್.
ಸದಸ್ಯರಿಗೆ ಹೆಂಗ್ ಗೊತ್ತಾಗ್ತದ ಅದು?
ಸರ್, ಇದರಲ್ಲಿ ಆರೋಗ್ಯ ವೆಚ್ಚ ಮೇಡಮ್, ಆರೋಗ್ಯ ವೆಚ್ಚದಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಇದೆ, ಒಂದೇ ಅರ್ಜಿ ಬಂದಿದೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಸ್ವಲ್ಪ ಅವಕಾಶ ಕೊಟ್ಟು ನಾವೆಲ್ಲ ವಾರ್ಡ್ದಿಂದ ಯಾರಾದ್ರೂ ಇದ್ರೆ ದಯವಿಟ್ಟು ಒಂದೇ ಅರ್ಜಿ ಬಂದಿದೆ, ಎಪ್ಪತ್ತೊಂದು ಸಾವಿರ ರೂಪಾಯಿ ಇದೆ. ಆರೋಗ್ಯ ವೆಚ್ಚ.
ಅಲ್ಲ ಸರ್, ಸರ್ ಒಂದ್ ನಿಮಿಷ. ನಾವೇ ಎಷ್ಟೋ ಸಲ ಹೇಳಿದ್ವಿ ಅಪ್ಲಿಕೇಶನ್ಸ್ ಕೊಡ್ರಿ ಅಂತ ಹೇಳಿ, ಯಾರು ಕೇಳ್ತಾ ಇಲ್ಲ. ಈಗ ಮೀಟಿಂಗ್ ಅಲ್ಲಿ ತಾವು ಹಿಂಗ್ ಹೇಳಿದ್ರೆ ಏನ್ ಹೇಳ್ಬೇಕು ನಾವು? ಅಲ್ಲ, ನಾನೇ ಹೇಳಿದೀನಿ, ಅಪ್ಲಿಕೇಶನ್ ಕರ್ದಿದೀವಿ, ಅಪ್ಲಿಕೇಶನ್ ಕೊಡ್ರಿ. ಅವಾಗ ಯಾರು ಕಾಳಜಿ ಮಾಡೋದಿಲ್ಲ. ದಯವಿಟ್ಟು ಹಂಗ್ ಮಾಡಬೇಡ್ರಿ. ಅಲ್ಲ, ಈಗ ಇವು ಎಲ್ಲವೂ ಬೇಕಾದ್ರೆ ಮುಂದೆ ಹಾಕೊಂಡು ಮೇಡಮ್ ಅವ್ರಿಗೆ ಮ- ಅವ್ರದ್ದು ಅನುಮತಿ ತಗೊಂಡು, ಆದ್ರೆ ನೀವೆಲ್ಲ ನಾವು ಹೇಳೋದ್ ಸ್ವಲ್ಪ ಸ್ಪಂದಿಸ್ರಿ. ಯಾಕಂದ್ರೆ ಟೈಮ್ ಲಿಮಿಟ್ ಬಾಂಡ್ ಇರ್ತಾವೆ ಇವೆಲ್ಲ S C P T S P ಯೋಜನೆ. ನಾವು ವಿತಿನ್ ಲಿಮಿಟ್ ಬಾಂಡ್ ಅಲ್ಲಿ ಎಲ್ಲ ಖರ್ಚು ಮಾಡ್ಬೇಕಾಗ್ತೈತಿ.
ಸರ್, ನೀವು ನೀವು ವಾಟ್ಸಪ್ ಕಾಪಿ ನೋಡಿ ಓದ್ಲಿಕ್ಕೆ ಆಗ್ತದೇನೋ?
ಹೇಳಿ ಎಲ್ಲರೂ ಹೇಳಂತ ಹೇಳಿದ್ರೆ ಆಗುದಿಲ್ರಿ.
ನಾ ಏನ್ ಕೇಳ್ತಾ ಇದೀನಿ, ನೀವು ವಾಟ್ಸಪ್ ಅಲ್ಲಿ ಹಾಕ್ತಿರಲ್ಲ, ಆದ್ರೆ as it is print photo ಹೊಡೆದು ಹಾಕ್ತೀರಾ, ಓದ್ಲಿಕ್ಕಾಗಲ್ಲ. ಏನ್ ಓದ್ತೀರಾ? ನೀವು ಫೋಟೋ ತೋರಿಸಿ. ಸುರೇಶ್ ಅವರ ಫೋಟೋ ತೋರಿಸಿ, ನೀವೇನ್ ಹಾಕ್ತೀರಾ ಅಂತ ಹೇಳಿ. ವಾಟ್ಸಪ್ ಅಲ್ಲಿ ಹಾಕ್ತೀರಲ್ಲ ಗ್ರೂಪ್ ಅಲ್ಲಿ, ಆ ಫೋಟೋ ತೋರಿಸಿ.
ನಮ್ಮ ಮೇಲೆ ಬ್ಲೇಮ್ ಮಾಡಬೇಡಿ ನೀವು.
ಆ ಅಧ್ಯಕ್ಷರೇ ಓದ್ಲಿ, ಅವ್ರು ಓದಿದ್ರೆ ನಾವು ಕನ್ವಿನ್ಸ್ ಆಗ್ತೀವಿ. ಹೆಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ತೀವಿ ಅನ್ನೋದು ಏನ್?
ಎಸ್ ಸಿ ಮತ್ತು ಎಸ್ ಟಿ ಒಂದು ವಿಭಾಗದಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಅಡಿಯಲ್ಲಿ ಎಷ್ಟು ಅನುದಾನವನ್ನು ಇಡಬೇಕು ಅಂತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಆ ಕಡ್ಡಾಯವಾದಂತಹ ಕೆಲವು ಸ್ಲ್ಯಾಬ್ಸ್ ಇದೆ. ಅವರಿಗೆ ಇಷ್ಟು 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 ಅಂತ ಮಾಡಿ ಈ ಒಂದು ಸಭೆಯನ್ನು ಇದು ಮಾಡ್ತಾ ಇದ್ದಾರೆ. ಈಗ ನಾವು ಸಭೆಯಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಬಟ್ ಇದ್ರ ಪೂರ್ವದಲ್ಲೇ ನೀವು ಇವತ್ತು ಸಭೆಯಲ್ಲಿ ನಿಮ್ಗೆ ಗೊತ್ತಿದೆ, ವಾಟ್ಸಾಪ್ ಅವ್ರು ಕಳಿಸಿದ್ದೀರ ಅಂತ ಹೇಳ್ತಾ ಇದ್ದಾರೆ. If anything regarding this clarification ನೀವು ಎಲ್ಲ ಅವರಿಗೆ ಕೇಳ್ತಾ ಬನ್ನಿ as and when before the meeting itself, so that ನಾವು ಸಭೆನ ಮುಂದೆ ಹಾಕಿ ಯಾವುದೇ ಒಂದು ಆ ಕೆಲಸ ವಿಳಂಬ ಆಗದಂಗೆ ನೋಡ್ಬೋದು. Because so many issues ನೀವು ಕೂಡ ನಿಮ್ಮ ಕಡೆಯಿಂದ ವಾಟ್ಸಪ್ಪಲ್ಲಿ ಕಳಿಸೋದಾಗ ಅವರ ಅವರಿಗೆ ಕ್ಲಾರಿಫಿಕೇಶನ್.
ಮೇಡಮ್,
ನಾನು ನನ್ನ ಮಾತು ಮುಗಿದಿಲ್ಲ.
Yes,
ನಾನು ಹೇಳ್ತಾ ಇದ್ದೀನಿ, ಒಂದೇ ನಿಮಿಷ ಕೂತ್ಕೊಳ್ಳಿ.
ಬಂದ್ಮೇಲೆ ಕೊಟ್ಟಿದ್ದಾರೆ ಮೇಡಮ್ ಇದು.
ಈಗ ಕೊಟ್ಟಿದ್ದಾನೆ ಈ ಮೀಟಿಂಗ್ ಅಲ್ಲಿ.
ನಾನು ನಾನು ಇನ್ನೂ ಮಾತು ಮುಗಿಸ್ಲಿಲ್ಲ, ನಿಮಗೇನೆ ಉದ್ದೇಶ ಮಾಡಿ ಹೇಳ್ತಾ ಇದ್ದೀನಿ. ಇದು ಬರೀ ಈ ಸಾರಿ ಸಭೆಗೆ ನಾನು ಹೇಳ್ತಾ ಇರುವಂಥ ಮಾತಲ್ಲ, ಅದಕ್ಕೆ ನಾನು ಓವರಾಲ್ ಆಗಿ ಮಾತಾಡಿದೆ. ನೆಕ್ಸ್ಟ್ ಟೈಮ್ ಅಲ್ಲಿ ಈ ರೀತಿ ಆಗದಂತೆ ನಿಮ್ಮ ಕಡೆನೂ ನಿಮಗೆ ಹೇಳಿದೆ, ಅವರಿಗೂ ಹೇಳಿದೆ. ಸೊ that next time ನಾನು ಸಭೆಗೆ ಬಂದಾಗ ಯಾರು ಸದಸ್ಯರು ನನ್ಗೆ ಗೊತ್ತಾಗ್ಲಿಲ್ಲ, ಬರೀ ವಾಟ್ಸಪ್ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ, ಮಾಹಿತಿ ಗೊತ್ತಿಲ್ಲ ಅಂತ ಅವ್ರು ಅನ್ಬಾರ್ದು. ಅಂಡ್ ಪ್ಯಾರಲಲ್ಲಿ ಅವರಿಗೂ ಹೇಳ್ತಾ ಇದ್ದೀನಿ, ನೀವು ಅವ್ರ ಗಮನಕ್ಕೆ ಏನು ಹಾಕಿದ್ರಿ, ಹಿಂಗಿದೆ ಅಂತ ನಾನು ಬರೋ ಪೂರ್ವದಲ್ಲಿ ನೀವು ಸಭೆಯ ಸದಸ್ಯರಿಗೆ ಎಲ್ಲರಿಗೂ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ. Okay, so that is general instruction. ಮುಂದಿನ ಯಾವುದೇ ಒಂದು ಸಭೆಯಲ್ಲಿ ಹಿಂಗೆ ಆಗಬಾರ್ದು ಅನ್ನೋದಕ್ಕೆ ಬಂದು, ಯಾಕಂದ್ರೆ ರಿಪೀಟೆಡ್ಲಿ ನಾನು ನೋಡಿದೆ, ಮೂರು ಪಾಯಿಂಟ್ ಹೇಳಿದೆ, ಮೂರು ಪಾಯಿಂಟಿಗೆ ನಿಮ್ಮಿಂದ ಅಬ್ಜೆಕ್ಷನ್ ಬರ್ತಾ ಇದೆ, ಅವ್ರೇನೋ ಒಂದು ಕ್ಲಾರಿಫಿಕೇಶನ್ ಹೇಳ್ತಾ ಇದ್ದಾರೆ, ಆ ಥರ ಆಗಬಾರ್ದು. That is not correct also. ಇನ್ನು ನಾನು ಕಮಿಂಗ್ ಟು the point, ನಿಮ್ಮ ಮೂವತ್ತೊಂದು ವಾರ್ಡ್ಗಳಲ್ಲಿಯೂ ಕೂಡ ನಿಮಗೆ ಒನ್ ಒನ್ ಅಪ್ಲಿಕೇಶನ್ಸ್ ಅನ್ನ ನಿಮ್ಮ ವಾರ್ಡಿನಲ್ಲಿ ಇರುವಂಥ ಎಸ್ ಸಿ ಎಸ್ ಟಿ ಏನಿದ್ದಾರೆ ಬೆನಿಫಿಷರಿಯಿಂದ ನೀವು ಅಪ್ಲಿಕೇಶನ್ ಹಾಕ್ಸಿ, they will consider. ಆಯ್ತಾ? ಓಕೆ,
ನೀವು ಹೇಳಿದ್ರಲ್ಲ, ನಾವು ಈ ತರ ನಾವು ಯಾಕೆ ಮಾಡ್ತೇವೆ ಅಂತ ಹೇಳಿ. ನಮ್ಮ ನಗರಸಭೆಯಲ್ಲಿ ಇತಿಹಾಸ ಇದೆ. ಪ್ರತಿ ಅಜೆಂಡಾ ಯಾವಾಗ ಮೀಟಿಂಗ್ ಇರ್ತದಲ್ಲ, ಅಜೆಂಡಾದ ಕಾಪಿ ಮಾತ್ರ ಸದಸ್ಯರ ಮನೆಗೆ ಬರ್ತದೆ. ಆ ಅಜೆಂಡಾಗೆ ಸಂಬಂಧಪಟ್ಟಂತ ವಿಷಯ ಮಾಹಿತಿ ಏನಿರ್ತದಲ್ಲ, ಅದು ಬರೋದಿಲ್ಲ. ಅದು ಯಾವಾಗ ನಗರಸಭೆ ನಾವು ಸಭೆ ಕೂಡ್ತೇವಲ್ಲ, ಅವಾಗ ಬರ್ತಾವ. ಯಾಕೆ ಇವ್ರು ಈ ತರ ಮಾಡ್ತಾರೆ? ನಾವು ಎಷ್ಟೋ ಸರ್ತಿ ಮೀಟಿಂಗ್ ಅಲ್ಲಿ ಹೇಳಿದ್ವಿ, ಪ್ರತಿ ನಗರಸಭೆ.
ಆಯಿತು.
ನಿಗದಿಪಡಿಸಿ ಒಟ್ಟು ವ್ಯಯ ಖರ್ಚನ್ನು ರೂಪಾಯಿ ಐವತ್ತೆರಡು ಕೋಟಿ ಅರವತ್ತು ಲಕ್ಷ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದುಗಳಿಗೆ ನಿಗದಿಪಡಿಸಿ ಉಳಿತಾಯ ಮೊತ್ತ ರೂಪಾಯಿ ಐವತ್ ಐವತ್ನಾಲ್ಕು ಲಕ್ಷ ಅರವತ್ತು ಸಾವಿರದ ಅರವತ್ತೈದು ಉಳಿಯುವಂತೆ ಆಯಾ ವ್ಯಯ ಅಂದಾಜು ಪತ್ರಿಕೆಯನ್ನು ತಯಾರಿಸಲಾಗಿದೆ. ಆಯಾ ಆಯಾ ಜಮಾ ಜಮಾದ ವಿಭಾಗದಲ್ಲಿ ಕೆಳಗಿನಂತೆ ಆಯಾ ಜಮಾ ಬರಬಹುದೆಂದು ನಿರೀಕ್ಷಿಸಲಾಗಿದೆ. ರಾಜಸ್ವ ಸ್ವೀಕೃತಿಗಳು ಹದಿನಾಲ್ಕು ಕೋ ಹದಿನೆಂಟು ಕೋಟಿ ನಲವತ್ತಾರು ಲಕ್ಷ ಎಪ್ಪತ್ತು ಸಾವಿರದ ಅರವತ್ತೈದು. ಬಂಡವಾಳ ಜಮಾ ಹದಿಮೂರು ಕೋಟಿ ಎಪ್ಪತ್ತು ಲಕ್ಷ. ಅಸಾಧಾರಣ ಜಮಾ ಇಪ್ಪತ್ತು ಕೋಟಿ ತೊಂಬತ್ತೆಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದು. ಒಟ್ಟು ಜಮಾ ಐವತ್ಮೂರು ಕೋಟಿ ಹದಿನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರದ ಏಳ್ನೂರ ಎಂಬತ್ತಾರು. ಈ ರೀತಿಯ ಆಯಾ ಜಮಾ ಬರಬಹುದೆಂದು ಆಯಾ ಆಯಾ ಜಮಾದ ಆಧಾರದ ಮೇಲೆ ಈ ಕೆಳಗೆ ವಿವರಿಸಿದಂತೆ ಅಂದಾಜು ವೆಚ್ಚವನ್ನು ತಯಾರಿಸಲಾಗಿದೆ. ವ್ಯಯ ಖರ್ಚು: ರಾಜಸ್ವ ಖರ್ಚು ಹದಿನೇಳು ಹದಿನೇಳು ಕೋಟಿ ಐವತ್ತೇಳು ಲಕ್ಷದ ಹತ್ತು ಸಾವಿರ. ಬಂಡವಾಳ ಖರ್ಚು ಹದಿನಾಲ್ಕು ಲಕ್ಷ ಸಾರಿ ಹದಿನಾಲ್ಕು ಕೋಟಿ ಐದು ಲಕ್ಷ. ಅಸಾಧಾರಣ ಖರ್ಚು ಇಪ್ಪತ್ತು ಕೋಟಿ ತೊಂಬತ್ತೆಂಟು ಲಕ್ಷದ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದು. ಒಟ್ಟು ಖರ್ಚು ಐವತ್ತೆರಡು ಕೋಟಿ ಅರವತ್ತು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದು. ಈ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಜಮಾ ಐವತ್ತು ಐವತ್ಮೂರು ಕೋಟಿ ಹದಿನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರದ ಏಳ್ನೂರ ಎಂಬತ್ತಾರು ಎಂದು ನಿಗದಿಪಡಿಸಿ ಒಟ್ಟು ವ್ಯಯ ಖರ್ಚನ್ನು ರೂಪಾಯಿ ಐವತ್ತ ಐವತ್ತೆರಡು ಕೋಟಿ ಅರವತ್ತು ಲಕ್ಷ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದುಗಳಿಗೆ ನಿಗದಿಪಡಿಸಿ ಉಳಿತಾಯ ಮೊತ್ತ ರು ಐವತ್ ಐವತ್ನಾಲ್ಕು ಲಕ್ಷ ಅರವತ್ತು ಸಾವಿರದ ಅರವತ್ತೈದು ಉಳಿಯುವಂತೆ ಆಯಾ ವ್ಯಯ ಅಂದಾಜು ಪತ್ರಿಕೆಯನ್ನು ತಯಾರಿಸಲಾಗಿದೆ. ಸೂಕ್ತವೆನಿಸಿದಲ್ಲಿ ತಿದ್ದುಪಡಿ ಮಾಡಿ ಮಂಜೂರಾತಿಯನ್ನು ನೀಡುವ ಕುರಿತು ಸಭೆಯಲ್ಲಿ ಮಂಡಿಸಲಾಗಿದೆ.
ಖರ್ಚು ಮಾಡ್ಕೊಳ್ಳಿಕ್ಕೆ ಪ್ಲಾನ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ಈ ಒಂದು ಮಾಹಿತಿಯಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಆ ಮಾಹಿತಿಯಲ್ಲಿ ಆ, ಒಟ್ಟಾರೆಯಾಗಿ ಒಟ್ಟು ಆ, ಹದಿನೇಳು ಪಾಯಿಂಟ್ಗಳನ್ನ ನಿಮ್ಮ ಒಂದು ಕಾಪಿಗೆ ಕೊಟ್ಟಿದ್ದಾರೆ.
ಕೊಟ್ಟಿಲ್ಲ ಮೇಡಮ್, ಎಲ್ಲರಿಗೂ ಕೊಟ್ಟಿಲ್ಲ.